ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಸುಲಭವಾಗಿ ರುಚಿಯಾಗಿ kesari bath ಮಾಡೋದು ಹೇಗೆ ಅಂತ ನೋಡೋಣ. ಮನೆಯಲ್ಲಿರೋ ಪದಾರ್ಥ ಬಳಸಿ ಸಿಂಪಲಾಗೆ ಮಾಡ್ಕೊಳ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು, ಒಂದು ಚಮಚದಷ್ಟು. ಈಗ ಅದಕ್ಕೆ ದ್ರಾಕ್ಷಿ, ಗೋಡಂಬಿ ನಮಗೆ ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ತಿನ್ನಬೇಕಾದ್ರೆ ಬಾಯಿಗೆ ಜಾಸ್ತಿ ಸಿಗುತ್ತೆ. ಜಾಸ್ತಿ ಇಷ್ಟಪಡಲ್ಲ ಅನ್ನೋರು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ಥರ ತುಪ್ಪದಲ್ಲಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಆಗಿದೆ, ತೆಗಿಯೋಣ. ನೋಡಿ, ಈಗ ಅದೇ ಪ್ಯಾನ್ಗೆ ಒಂದು ಲೋಟ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಬೇಕು. ಚಿರೋಟಿ ರವೆ ತುಪ್ಪದಲ್ಲೇ ಹುರ್ಕೊಳ್ಬೇಕು. ರವೆ ಚೆನ್ನಾಗಿ ಹುರ್ಕೊಂಡಷ್ಟು kesari bath ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ ರವೆ ಹುರಿದಿರೋದು. ನೋಡಿ, ಅದಕ್ಕೆ ಬರಬೇಕು, ಈ ಕಲರ್ ಬಂದರೆ ಕರೆಕ್ಟಾಗಿ ಆಗಿರುತ್ತೆ. ನೋಡಿ, ಈಗ ಒಂದು ಬಾಣಲೆ ಇಟ್ಕೊಂಡು ಇವಾಗ ನಾವು ಒಂದು ಲೋಟ ರವೆ ತೊಗೊಂಡಿದ್ದೀವಿ, 3 ಲೋಟ ನೀರು ಹಾಕ್ಕೊಳ್ಬೇಕು. ಒಂದಕ್ಕೆ 3. ಅಳತೆ ಪ್ರಮಾಣ ಕರೆಕ್ಟಾಗಿರುತ್ತೆ, ಒಂದಕ್ಕೆ 3 ಹಾಕ್ಕೊಂಡ್ರೆ. ನೋಡಿ, ನಾನಿಲ್ಲಿ ಒಂದು ಚೂರು ಕಲರ್ ಹಾಕ್ತಾಯಿದ್ದೀನಿ. ಬೇಕಂದ್ರೆ ಹಳದಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ಕೇಸರಿ ಹಾಕ್ಕೊಳ್ಬೋದು. ನಾನು ಜಾಸ್ತಿ ಹಾಕಿಲ್ಲ, ಒಂದು ಚಿಟಿಕೆ ಅಷ್ಟು ಕೇಸರಿ ಕಲರ್ ಹಾಕಿದ್ದೀನಿ. ನೋಡಿ, ಈಗ ನೀರು ಕುದೀತಾ ಇದೆ. ನಿಧಾನಕ್ಕೆ ಈ ಥರ ರವೆ ಹಾಕ್ಕೊಂಡು ತಿರುಗಬೇಕು, ಒಂದೇ ಸರಿ ಹಾಕ್ಬಾರ್ದು, ಗಂಟಾಗುತ್ತೆ. ಸ್ಟವ್ ಉರಿ ಅಷ್ಟೇ, ಸ್ವಲ್ಪ ಉರಿ ಕಡಿಮೆ ಇರಬೇಕು. ನೋಡಿ, ಕರೆಕ್ಟಾಗಿ ಆಯಿತು. ಒಂದಕ್ಕೆ 3 ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ.
ಒಂದು 5 ನಿಮಿಷ ಸಿಮ್ಮಲ್ಲಿಟ್ಟು ಮುಚ್ಚಬೇಕು, ಹದವಾಗಿ ಆಗಿರುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ ರವೆ ಎಲ್ಲ. ಈಗ ಅದಕ್ಕೆ 3/4 ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. 1 ಕಪ್ಪು ರವೆ ತಗೊಂಡಿದ್ದೀನಿ ನಾನು, 3/4 ಕಪ್ ಹಾಕ್ತಾಯಿದ್ದೀನಿ. ಸ್ವೀಟ್ ಜಾಸ್ತಿ ಇಷ್ಟಪಡೋರು ನೋಡ್ಕೊಂಡು ಹಾಕ್ಕೊಳ್ಬೋದು ಇನ್ನೂ ಬೇಕಾದರೆ. ಸ್ವೀಟ್ ಜಾಸ್ತಿ ಇಷ್ಟಪಡಲ್ಲ ಅನ್ನೋರು ಒಂದಕ್ಕೆ 3/4 ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಈ ಥರ ಚೆನ್ನಾಗಿ ಕೈಯಾಡಬೇಕು. ಸಕ್ಕರೆ ಹಾಕಿದ್ಮೇಲೆ ಈ ಥರ ಕೈಯಾಡಿದ್ರೆ ತೆಳುವಾಗುತ್ತೆ. ನೋಡಿ, ಅದ ಕರೆಕ್ಟಾಗಿದೆ. ಉರಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರು, ಈಗ ಅದಕ್ಕೆ ಕೊನೆಯಲ್ಲಿ ತುಪ್ಪ. ನಾನು ಇಲ್ಲೊಂದು 1/4 ಲೋಟದಷ್ಟು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿದ್ದೀನಿ. ತುಪ್ಪ ಜಾಸ್ತಿ ಹಾಕಿದಷ್ಟು ತುಂಬ ರುಚಿ ಇರುತ್ತೆ. ಡಯಟಲ್ಲಿರೋರೆಲ್ಲ ತುಪ್ಪ ಜಾಸ್ತಿ ಬಳಸಲ್ಲ ಅನ್ನೋರು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗೇ ಇರುತ್ತೆ. ನೀವು 1 ಕಪ್ಪು ರವೆ ತಗೊಂಡಿದ್ದೀರಿ ಅಂದರೆ ಒಂದು 3/4 ಕಪ್ಪಷ್ಟು ತುಪ್ಪನ ಹಾಕ್ಕೊಳ್ಬೋದು. ನಾನು ತುಪ್ಪ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಕೊನೆಯಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿರೋಂಥ ದ್ರಾಕ್ಷಿ ಗೋಡಂಬಿ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ರೆ kesari bath ರೆಡಿ. ತುಂಬಾ ರುಚಿ ಇರುತ್ತೆ, ಈಸಿಯಾಗೆ ಮಾಡ್ಕೊಳ್ಬೋದು. ನೋಡಿ, ಈ ಥರ ಬಾಣಲೆ ಎಲ್ಲ ಬಿಟ್ಟು ಬರಬೇಕು, ಆಗ ಕರೆಕ್ಟಾಗಿ ಹದ ಆಗಿರುತ್ತೆ. ನೋಡಿ, ಆಗಿದೆ. ಈಗ ಒಂದು ಬೌಲ್ಗೆ ಹಾಕೋಣ. ಒಮ್ಮೆ ಟ್ರೈ ಮಾಡಿ ನೋಡಿ, ಈಸಿಯಾಗೆ ಮಾಡ್ಕೊಳ್ಬೋದು. Thank you friends.